ವೀಕ್ಷಕರೆಲ್ಲರಿಗೂ ಇಂದಿನ Suddi360 ಚಾನೆಲ್ಗೆ ಸ್ವಾಗತ.
ಮಂಡ್ಯ ಜಿಲ್ಲೆಯ ಪಿಎಂ ಶ್ರೀ ಶಾಲೆಗಳ ಪೈಕಿ ಮಿಕ್ಕರೆ ಸರ್ಕಾರಿ ಶಾಲೆಗೆ ರಾಷ್ಟ್ರ ಮಟ್ಟದ ಗೌರವ. ಬೆಸ್ಟ್ ಪಿಎಂ ಶ್ರೀ ಶಾಲೆ ಎಂದು ಪರಿಗಣನೆ ನವದೆಹಲಿಯಲ್ಲಿ ಪ್ರಧಾನಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಘೋಷಣೆ. ಮಂಡ್ಯ ಜಿಲ್ಲೆಯಲ್ಲಿ ಸ್ಥಾಪಿತವಾಗಿರುವ ಒಟ್ಟು 9 ಪಿಎಂ ಶ್ರೀ ಶಾಲೆಗಳ ಪೈಕಿ ಮಳವಳ್ಳಿ ತಾಲೂಕಿನ ಮಿಕ್ಕರೆ ಗ್ರಾಮದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ರಾಷ್ಟ್ರ ಮಟ್ಟದ ಗೌರವಕ್ಕೆ ಪಾತ್ರವಾಗಿದೆ. ಈ ಶಾಲೆಯನ್ನು ಬೆಸ್ಟ್ ಪಿಎಂ ಶ್ರೀ ಶಾಲೆ ಎಂದು ಪರಿಗಣಿಸಿ ನವದೆಹಲಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಡೆಡಿಕೇಟೆಡ್ ಟು the ನೇಷನ್ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಲಾಯಿತು.
से नीति के शिल्पकार थे डॉक्टर के कस्तूरी रंगन, जो अंतरिक्ष में भारत की उड़ान के सूत्रधार बने और फिर शिक्षा के भविष्य को गढ़ा, वो सिर्फ नीति निर्माता नहीं।
ಈ ಸಮಾರಂಭದಲ್ಲಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಉಪಸ್ಥಿತರಿದ್ದರು. ಪಿಎಂ ಶ್ರೀ ಪ್ರಧಾನಮಂತ್ರಿ ಶಾಲಾ ಯೋಜನೆ ಯಡಿ ಆಯ್ಕೆಯಾಗಿರುವ ಈ ಶಾಲೆಗೆ ಮೂಲಸೌಕರ್ಯ, ತಂತ್ರಜ್ಞಾನ, ಗುಣಮಟ್ಟದ ಶಿಕ್ಷಣ ಹಾಗೂ ಆಧುನಿಕ ಉಪಕರಣಗಳ ಅಳವಡಿಕೆಗೆ ಕೇಂದ್ರ ಸರ್ಕಾರದಿಂದ ಅನುದಾನ ನೀಡಲಾಗುತ್ತಿದೆ. ಈ ಎಲ್ಲ ಸೌಲಭ್ಯಗಳನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡು ಮಿಕ್ಕರೆ ಸರ್ಕಾರಿ ಶಾಲೆಯು ಮಾದರಿ ಶಿಕ್ಷಣದ ಮೂಲಕ ದೇಶದ ಇತರೆ ಶಾಲೆಗಳಿಗೂ ಪ್ರೇರಣೆಯಾಗಿದೆ. ಮಳವಳ್ಳಿ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದ ಪಿ.ಎಂ. ನರೇಂದ್ರಸ್ವಾಮಿ ಅವರು ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಾ ಡಿಜಿಟಲ್ ಶಿಕ್ಷಣ ಜಾರಿಗೆ ತರಲು ಮುಂದಾಗಿದ್ದು, ಈ ಶಾಲೆಯಲ್ಲಿ ಅದರ ಪರಿಣಾಮಕಾರಿ ಅಳವಡಿಕೆಯಾಗಿರುವುದನ್ನು ನೆನೆಸಬಹುದು. ಕಾರ್ಯಕ್ರಮದಲ್ಲಿ ಡಿವೈಪಿಸಿ ಎಸ್ಎಸ್ಕೆ ಮಂಡ್ಯದ ಶ್ರೀಮತಿ ಲಕ್ಷ್ಮಿ ಅವರು ಮಾತನಾಡಿ, ಈ ಪ್ರಶಸ್ತಿಯ ಹಿಂದೆ ಶಿಕ್ಷಕರ ಶ್ರಮ, ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರ ನಿರಂತರ ಸಹಕಾರ ಹಾಗೂ ಶಾಲೆಯ ಶೈಕ್ಷಣಿಕ ದೃಷ್ಟಿಕೋನ ಪ್ರಮುಖ ಪಾತ್ರವಹಿಸಿವೆ. ಮುಂದಿನ ದಿನಗಳಲ್ಲಿ ಈ ಶಾಲೆಯು ಆಂಗ್ಲ ಮಾಧ್ಯಮ ಶಿಕ್ಷಣದೊಂದಿಗೆ ಮತ್ತಷ್ಟು ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಮೂಲಕ ಜಿಲ್ಲೆಯಲ್ಲಿ ಮಾದರಿ ಶಾಲೆಯಾಗಿ ರೂಪುಗೊಳ್ಳಲಿದೆ ಎಂದು ಹೇಳಿದರು. ಶಾಲೆಯ ಮುಖ್ಯ ಶಿಕ್ಷಕಿ ನಾಗರತ್ನ ಎಂಬಿ ಅವರು ಮಾತನಾಡುತ್ತಾ, 2023-24ನೇ ಸಾಲಿನಲ್ಲಿ ಪಿಎಂ ಶ್ರೀ ಯೋಜನೆಯ ಅನುದಾನವನ್ನು ನಾವು ಸಂಪೂರ್ಣವಾಗಿ ಶ್ರೇಯಸ್ಕರವಾಗಿ ಬಳಸಿಕೊಂಡಿದ್ದೇವೆ. ಶಾಲೆಗೆ ಸ್ಮಾರ್ಟ್ ಕ್ಲಾಸ್, ಸಮೃದ್ಧ ಗ್ರಂಥಾಲಯ ಹಾಗೂ ತಂತ್ರಜ್ಞಾನ ಆಧಾರಿತ ಶೈಕ್ಷಣಿಕ ಸಾಧನಗಳನ್ನು ಒದಗಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಶಾಲೆಯ ದಾಖಲಾತಿ ಮತ್ತು ಗುಣಮಟ್ಟವನ್ನು ಇನ್ನಷ್ಟು ಹೆಚ್ಚಿಸುವ ಉದ್ದೇಶವಿದೆ ಎಂದರು. ಈ ಶಾಲೆಯ ಸಾಧನೆಯಿಂದಾಗಿ ಕೇಂದ್ರ ಸರ್ಕಾರದಿಂದ ಇನ್ನೂ ಹೆಚ್ಚಿನ ಅನುದಾನ ದೊರೆಯಲಿದ್ದು, ಈ ಶಾಲೆಯು ಸಂಪೂರ್ಣ ಮಾದರಿ ಸರ್ಕಾರಿ ಶಾಲೆಯಾಗಿ ಹೊರಹೊಮ್ಮಲಿದೆ. ಕಾರ್ಯಕ್ರಮದಲ್ಲಿ ಡಿವೈಪಿಸಿ ಅಧಿಕಾರಿಗಳಾದ ಶ್ರೀಮತಿ ಲಕ್ಷ್ಮಿ, ಮುಖ್ಯ ಶಿಕ್ಷಕಿ ನಾಗರತ್ನ ಎಂಬಿ, ಎಸ್ಡಿಎಂಸಿ ಅಧ್ಯಕ್ಷ ಉಮೇಶ್, ಐಇಸಿಒ ಅಧಿಕಾರಿ ಕುಮಾರ್ ಎಸ್, ಟಿಎಂಎಸ್ನ ನೋಡಲ್ ಅಧಿಕಾರಿ ಸಿಆರ್ಪಿ ಪ್ರಕಾಶ್ ವಿ, ಸಹಶಿಕ್ಷಕರಾದ ಸೋಮಣ್ಣ HDM, Mohan Gangotri KH, Deepakumari KS, Sujatha T, Amrutha C, ಅತಿಥಿ ಶಿಕ್ಷಕ ಚುಂಚಣ್ಣ ಹಾಗೂ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ದಿನ ಮಂಡ್ಯ ಜಿಲ್ಲೆಯ ಪಿಎಂ ಶ್ರೀ ಶಾಲೆಗಳಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ
ಕೆರೆ ಮಳವಳ್ಳಿ ತಾಲೂಕು. ಈ ಶಾಲೆಯನ್ನ ರಾಷ್ಟ್ರದಲ್ಲಿ ಬೆಸ್ಟ್ ಪಿಎಂ ಶ್ರೀ ಶಾಲೆ ಅಂತ ಘೋಷಣೆ ಮಾಡಿ, ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರ ಒಂದು ಅಧ್ಯಕ್ಷತೆಯಲ್ಲಿ ನವದೆಹಲಿಯಲ್ಲಿ ನಡೀತಾ ಇರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಪಿಎಂ ಶ್ರೀ ಶಾಲೆ ಇಡೀ ಒಂದು ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಈ ಒಂದು ಪಿಎಂ ಶ್ರೀ ಶಾಲೆಯನ್ನ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಒಟ್ಟು 9 ಪಿಎಂ ಶ್ರೀ ಶಾಲೆಗಳು ಅಸ್ತಿತ್ವದಲ್ಲಿದ್ದು, ಅದರಲ್ಲಿ ಮಿಕ್ಕರೆ ಮಳವಳ್ಳಿ ತಾಲೂಕಿನ ಪಿಎಂ ಶ್ರೀ ಶಾಲೆ ಬೆಸ್ಟ್ ಶಾಲೆ ಅಂತ ಪರಿಗಣನೆಗೆ ಒಳಪಟ್ಟು ಈ ದಿನ ಈ ಒಂದು ಶಾಲೆಗೆ ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಶಾಲೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋ ನಿಟ್ಟಿನಲ್ಲಿ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ SDMC ಅಧ್ಯಕ್ಷರು, ಸದಸ್ಯರು, ಇಲ್ಲಿಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲ ಬಹಳಷ್ಟು ಅವಿರತ ಶ್ರಮವನ್ನ ವಹಿಸಿ ಈ ಒಂದು ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ನೀಡ್ತಕ್ಕಂಥ ಎಲ್ಲ ಮಾರ್ಗದರ್ಶನಗಳನ್ನ ಶಾಲಾ ಹಂತದಲ್ಲಿ ಅನುಪಾಲನೆ ಮಾಡೋದ್ರ ಮೂಲಕ ಈ ಒಂದು ಶಾಲೆಯನ್ನ the best PM Shri ಶಾಲೆಯಾಗಿ ಪರಿಗಣಿಸೋದಿಕ್ಕೆ ಎಲ್ಲರ ಸಹಕಾರ ಅತ್ಯಂತ ಅವಶ್ಯಕವಾಗಿದೆ. ಸೊ ಇದೇ ರೀತಿನಲ್ಲಿ ಏನು ಈ ದಿನ ಇಡೀ ರಾಜ್ಯ ದೇಶದಲ್ಲಿ ಪಿಎಂ ಶ್ರೀ ಶಾಲೆ ಅಂತ ಘೋಷಣೆ ಮಾಡಿದ್ದಾರೆ, ಆ ನಿಟ್ಟಿನಲ್ಲಿ ಮುಂದಿನ ವರ್ಷಗಳಲ್ಲಿ ಈ ಶಾಲೆಯನ್ನ ಇನ್ನೂ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದ್ರ ಮೂಲಕ ಕೇಂದ್ರ ಸರ್ಕಾರದಿಂದ ನೀಡ್ತಕ್ಕಂತಹ ಅನುದಾನಗಳನ್ನ ಸದ್ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣವನ್ನ ನೀಡುವ ಮೂಲಕ ಈ ಒಂದು ಶಾಲೆಯನ್ನ ಮಂಡ್ಯ ಜಿಲ್ಲೆಯಲ್ಲಿ ಮಾದರಿ ಶಾಲೆಯನ್ನಾಗಿ ಮಾಡೋ ನಿಟ್ಟಿನಲ್ಲಿ ಎಲ್ಲರೂ ಅವಿರತವಾಗಿ ಶ್ರಮವನ್ನ ಹಾಕಿ ಇನ್ನೂ ಉತ್ತಮ ದಾಖಲಾತಿಯನ್ನು ಮಾಡೋದ್ರ ಮೂಲಕ ಈ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರಲ್ಲಿ ಕೇಳ್ಕೊಳ್ತೇನೆ. ಹಾಗೆ SDMC ಅಧ್ಯಕ್ಷರು ಮತ್ತು ಸದಸ್ಯರು ಸಂಪೂರ್ಣ ಸಹಕಾರವನ್ನು ನೀಡಿ ದಾಖಲಾತಿ ಆಂದೋಲನದ ಮೂಲಕ ಈ ಒಂದು ಶಾಲೆಯ ದಾಖಲಾತಿಯನ್ನು ಹೆಚ್ಚಳ ಮಾಡೋದಕ್ಕೆ ಕ್ರಮ ವಹಿಸಬೇಕು ಅಂತ ಕೇಳ್ಕೊಳ್ತಾ, ಈ ಶಾಲೆಯ ಶಿಕ್ಷಕರು, SDMC ಅವರು, ಮಕ್ಕಳು ಎಲ್ರಿಗೂ ಸಹ ಈ ಏನು ನಮ್ಮ ಕೇಂದ್ರ ಸರ್ಕಾರ ನೀಡ್ತಾ ಇರ್ತಕ್ಕಂಥ ಅನುದಾನವನ್ನ ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನ ಮಾಡಿಕೊಂಡು ಸ್ಮಾರ್ಟ್ ಕ್ಲಾಸ್ ಇದೆ, ಲೈಬ್ರರಿ ಇದೆ, ಈ ಎಲ್ಲ ಶಿಕ್ಷಣದ ಸೌಲಭ್ಯಗಳನ್ನ ಪಡ್ಕೊಂಡು ಉತ್ತಮ ಶಿಕ್ಷಣವನ್ನ ಪಡೆದು ನಮ್ಮ ಸಮಾಜಕ್ಕೆ ಉತ್ತಮ ಸತ್ಪ್ರಜೆಗಳಾಗಿ ಒಂದು ಒಳ್ಳೆಯ ಉನ್ನತ ಹುದ್ದೆಯನ್ನ ಅಲಂಕರಿಸಿ ನಮ್ಮ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಅಂತ ಮಕ್ಕಳಿಗೂ ಸಹ ಶುಭವನ್ನು ಹಾರೈಸ್ತಾ ನನ್ನ ಮಾತು.
24ರಲ್ಲಿ ಅಮೌಂಟನ್ನು ರಿಲೀಸ್ ಮಾಡಿದ್ರು. ಆ ಅಮೌಂಟನ್ನು 22, 23, 23, 24 ಈ ಸಾಲಿನಲ್ಲೂ ಕೂಡ ಅಮೌಂಟನ್ನು ರಿಲೀಸ್ ಮಾಡಿದ್ದಾರೆ. ನಮ್ಮ ಶಾಲೆಯನ್ನ ಮಂಡ್ಯ ಜಿಲ್ಲೆಯಲ್ಲಿ ಅತ್ಯುತ್ತಮ ಪಿಎಂ ಶ್ರೀ ಶಾಲೆ ಅಂತ ಹೇಳಿ ಘೋಷಣೆ ಆಗಿದೆ. ಹಂಗಾಗಿ ಈ ದಿನ ಫಂಕ್ಷನ್ ಅನ್ನು ಮಾಡ್ತಾ ಇದ್ದೀವಿ. ಈ ದಿನ dedicated to the nation by Shri Dharmendra Pradhan ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರ್ತಕ್ಕಂಥ, ದೆಹಲಿಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರೋಗ್ರಾಮ್ ಅನ್ನ ನಮ್ಮ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳು ಇಲ್ಲಿ ಕುಳಿತು ವೀಕ್ಷಣೆಯನ್ನ ಮಾಡೋದಕ್ಕೆ ಈ ಒಂದು SDMC ಅವರ ಸಹಕಾರನೂ ಕೂಡ ನಮಗಿದೆ. SDMC ಅವರ ಸಹಕಾರದಿಂದ ನಮ್ಮ ಶಾಲೆ ಯಶಸ್ವಿಯಾಗಿದೆ. ಮುಂದೆ ಕೂಡ ಇದೇ ರೀತಿ SDMC ಅವರ ಸಹಕಾರ ನೀಡಬೇಕು ಅಂತ ಕೇಳ್ತೀನಿ.